Hello guys, welcome back to ನೀವು ನೋಡ್ತಾ ಇದ್ದೀರಾ R K C S Kannadiga channel. ನಾನು ನಿಮ್ಮ ಪ್ರೀತಿಯ ಡಿಂಪಲ್ ಹುಡುಗ ಚಂದು ಆ್ಯಂಡ್ ಈ ಕನ್ನಡಿಗ ಮಾಡುವ ನಮಸ್ಕಾರಗಳು. ಗುರು, ಏನಿಲ್ಲ, ಸಿಂಪಲ್. ಈ ಪ್ರೀತಿಯನ್ನು ನಾವು ಯಾವ ವ್ಯಕ್ತಿಗೆ ಕೊಡಬೇಕು? ಸರಿಯಾದ ಪ್ರೀತಿಯನ್ನು ಸರಿಯಾದ ವ್ಯಕ್ತಿಗೆ, ಒಬ್ಬ ನಿಜವಾದ ಪ್ರೇಮಿಗೆ ನಮ್ಮ ಪ್ರೀತಿಯನ್ನು ಕೊಡಬೇಕು ಗುರು. ಇದಕ್ಕೆಲ್ಲ ಗ್ರೇಟ್ ಎಕ್ಸಾಂಪಲ್ ನಾನು ನಿಮಗೆ ಒಂದು ಸ್ಟೋರಿಯನ್ನು ಹೇಳೋದಕ್ಕೆ ಹೊರಟಿದ್ದೀನಿ ಗುರು. ಜ ಜಸ್ಟ್ ಈ ಸ್ಟೋರಿಯನ್ನು ಪೂರ್ತಿ ಕೇಳಿ, ಅವಾಗ ನಿಮ್ಗೆ ಏನು ಅನ್ಸುತ್ತೋ ಅದನ್ನು ಕಾಮೆಂಟಲ್ಲಿ ಹೇಳಿ ನನಗೆ. ಬಟ್ ಖಂಡಿತ ಹೇಳ್ತೀನಿ, ಈ ಸ್ಟೋರಿ ಕೇಳಿದ್ಮೇಲೆ ಮತ್ತೆ ಈ ತಪ್ಪಂತೂ ಗ್ಯಾರಂಟಿ ಮಾಡಲ್ಲ ಗುರು. ಫಸ್ಟ್ ಸ್ಟೋರಿ ನೋಡ್ಕೊಬಂದ್ಬಿಡಿ.
ಒಂದು ಹುಡುಗಿ ನೋಡೋದಕ್ಕೆ ತುಂಬಾ ಸುಂದರವಾಗಿರ್ತಾಳೆ. ಪಾಪ ಏನಂದರೆ ಹುಟ್ಟಿನಿಂದಲೇ ಅವಳು ಕುರುಡಿಯಾಗಿರ್ತಾಳೆ. ಕಾಲೇಜ್ಗೂ ಕೂಡ ಹೋಗ್ತಾ ಇರ್ತಾಳೆ. ತುಂಬಾ ಬೇಜಾರಲ್ಲಿರ್ತಾಳೆ. ಯಾರು ಕೂಡ ಅವಳ ಜೊತೆ ಸೇರೋದಿಲ್ಲ, ಒಬ್ಬಂಟಿಯಾಗಿರ್ತಾಳೆ. ಆದರೆ ಅವಳ ಲೈಫಲ್ಲಿ ಒಬ್ಬ ಹುಡುಗ ಎಂಟ್ರಿ ಕೊಡ್ತಾನೆ. ನೋಡೋದಕ್ಕೆ ಸ್ಮಾರ್ಟ್ ಆಗಿರ್ತಾನೆ, ತುಂಬಾ ಒಳ್ಳೆಯ ವ್ಯಕ್ತಿ ಆಗಿರ್ತಾನೆ ಅವನು. ಆ ಹುಡುಗಿ ತುಂಬಾ ಅವನ ಹಚ್ಕೋತಾಳೆ, ಅವನು ಕೂಡ ತುಂಬಾ ಹಚ್ಕೋತಾನೆ. ಮತ್ತು ತನ್ನ ಫೀಲಿಂಗ್ಸ್ಗಳನ್ನೆಲ್ಲ ಶೇರ್ ಮಾಡ್ಕೋತಾ ಇರ್ತಾಳೆ ಹುಡುಗಿ. ಒಂದು ದಿನ ತನ್ನ ನೋವುಗಳನ್ನು ಕೂಡ ಹೇಳ್ಕೊತಾಳೆ. ನನಗೆ ಏನಾದರೂ ಕಣ್ಣಿದ್ದಿದ್ರೆ ಈ ಪ್ರಪಂಚವನ್ನು ನಾನು ನೋಡ್ಬೋದಾಗಿತ್ತು, ನನಗಿಷ್ಟ ಇರುವಂತಹ ಪ್ಲೇಸ್ಗೆಲ್ಲ ನಾನು ಹೋಗ್ಬೋದಾಗಿತ್ತು, ಹಾಗೂ ನಾನು ಕೂಡ ನಿನ್ನನ್ನು ನಾನು ನೋಡಬೇಕು ಅಂತ ಇಷ್ಟಪಡ್ತೀನಿ ಅಂತ ಹೇಳ್ಕೊತಾರೆ. ಆಗ ಹುಡುಗ ಅವಳಿಗೆ ಏನೆಲ್ಲ ಇಷ್ಟ ಆಗಿತ್ತೋ ಅದನ್ನೆಲ್ಲ ತಿನ್ನಿಸ್ತಾನೆ. ಮತ್ತು ಅವಳಿಗೆ ಎಲ್ಲೆಲ್ಲ ಹೋಗಬೇಕು ಅಂತ ಅಂದ್ಕೊಂಡಿದ್ಲೋ ಅವಳ ಆಸೆನೆಲ್ಲ ಪ್ರತಿಯೊಂದು ಕೂಡ ಅವನು ನೆರವೇರಿಸ್ತಾನೆ. ಬಟ್ ಒಂದು ದಿನ ಕೇಳ್ತಾನೆ, ನಾನು ನಿನ್ನ ಇಷ್ಟಪಡ್ತಿದ್ದೀನಿ, ನೀನು ನನ್ನ ಮದುವೆ ಆಗ್ತೀಯಾ ಅಂತ. ಅದಕ್ಕೆ ಹುಡುಗಿ ಖಂಡಿತವಾಗ್ಲೂ ನಾನು ನಿನ್ನ ಮದುವೆ ಆಗ್ತೀನಿ, ನೀನಂದರೆ ನನಗೂ ಇಷ್ಟ ಅಂತ ಹೇಳ್ತಾಳೆ. ಒಂದು ದಿನ ಹುಡುಗ ಡಾಕ್ಟ್ರ್ ಹತ್ರ ಹೋಗಿ ಇದ್ರ ಬಗ್ಗೆ ಎಲ್ಲ ಮಾತಾಡಿ, ನನ್ನ ಹುಡುಗಿಗೆ ನಾನು ಹೆಂಗಾದ್ರೂ ಮಾಡಿ ಈ ಪ್ರಪಂಚವನ್ನು ನಾನು ತೋರಿಸ್ಲೇಬೇಕು, ನೋಡಲೇಬೇಕು ಅವಳು ನನ್ನನ್ನು ಅಂತ ಆಸೆಪಟ್ಟು ಕೊನೆಗೆ ಆಪ್ರೇಷನ್ ಕೂಡ ಮಾಡಿಸ್ತಾರೆ. ಕೊನೆಗೂ ಕೂಡ ಅವಳಿಗೆ ಕಣ್ಣು ಬರುತ್ತೆ. ಸ್ವಲ್ಪ ದಿನದ ನಂತರ ಹುಡುಗ ಬಂದು ಹುಡುಗಿ ಹತ್ರ ತನ್ನ ಫೀಲಿಂಗ್ಸ್ಗಳನ್ನೆಲ್ಲ ಹೇಳ್ಕೊತಾನೆ. ಆಗ ಹುಡುಗಿ ಅವನ ನೋಡ್ಬಿಟ್ಟು ತುಂಬಾ ಹೀಯಾಳಿಸ್ತಾಳೆ. ಅಲ್ಲ, ನಿನ್ನನ್ನು ನೀನು ನೋಡ್ಕೊಳ್ಳೋಕ್ಕಾಗಲ್ಲ, ಇನ್ನು ನನ್ನನ್ನು ನೀನು ನೋಡ್ಕೋತೀಯ, ನೋಡು ನಿನಗೆ ಕಣ್ಣು ಕೂಡ ಕಾಣೋದಿಲ್ಲ ಅಂತ ನಗ್ತಾಳೆ. ಆಗ ಹುಡುಗ ಏನು ಕೂಡ ಮಾತಾಡದಂತೆ ತನ್ನ ಕೈಯಲ್ಲಿದ್ದ ಒಂದು ಲೆಟರ್ನ ಕೊಟ್ಬಿಟ್ಟು ಹಾಗೆ ಅವಳಿಂದ ದೂರ ಹೋಗ್ತಾನೆ. ಆಗ ಅವಳು ಲೆಟರ್ನ ಓದ್ತಾಳೆ. ಆ ಲೆಟರಲ್ಲಿ ಏನು ಬರೆದಿರುತ್ತೆ ಗೊತ್ತಾ ಗೈಸ್? ನನ್ನ ಕಣ್ಣುಗಳನ್ನು ಜೋಪಾನವಾಗಿ ನೋಡಿಕೋ ಎಂದು ಆ ಹುಡುಗ ಬರೆದಿರ್ತಾನೆ. ಆವಾಗ ಆ ಹುಡುಗಿಗೆ ಅರ್ಥ ಆಗುತ್ತೆ, ಇವನೇ ನನ್ನ ನೋಡ್ಕೊಂಡಿದ್ದು ಹಾಗೂ ಅವನ ಕಣ್ಣುಗಳನ್ನು ನನಗೆ ಅವನೇ ಕೊಟ್ಟಿದ್ದು ಅಂತ. ಈ ಹುಡುಗ ಹುಡುಕಿದ್ದು ಅವಳಲ್ಲಿ ಜಸ್ಟ್ ಪ್ರೀತಿಯನ್ನು ಮಾತ್ರ, ಆದರೆ ಅವಳು ಇವನಲ್ಲಿ ಹುಡುಕಿದ್ದು ದೋಷವನ್ನು. ಈ ಸರಿಯಾದ ಪ್ರೀತಿಯನ್ನು ಸರಿಯಾದ ವ್ಯಕ್ತಿಗೆ ಕೊಡಿ ಅಷ್ಟೇ.
ನೋಡಿದ್ರಲ್ಲ ಗುರು ಸ್ಟೋರಿನ? ಬಟ್ ಲೈಫಲ್ಲಿ ನಾನು ಏನು ಹೇಳೋದು ಅಂದರೆ, ನಮ್ಮ ಅಮೂಲ್ಯವಾದ ಪ್ರೀತಿಯನ್ನು ನಾವು ಇಷ್ಟಪಡುವಂಥ ವ್ಯಕ್ತಿಗೆ ನಾವು ಕೊಡ್ತೀವಿ. ಆದರೆ ನಾವು ಯೋಚನೆ ಮಾಡಬೇಕು, ಆ ವ್ಯಕ್ತಿ ನಮ್ಮ ಪ್ರೀತಿಗೆ ಒಬ್ಬ ವ್ಯಾಲ್ಯೂಬಲ್ ಪರ್ಸನಾ, ಅಂತ ನಾವು ಯೋಚನೆ ಮಾಡಂತೆ ವ್ಯಕ್ತಿಗೆ ನಮ್ಮ ಅಮೂಲ್ಯವಾದ ಪ್ರೀತಿಯನ್ನು ಕೊಟ್ಬಿಡ್ತೀವಿ. ಬಟ್ ಆ ವ್ಯಕ್ತಿ ನಮ್ಮ ಪ್ರೀತಿಯನ್ನು ಒಂದು ತಿರಸ್ಕರಿಸಿದಾಗ ಅದೇ ಒಂದು ಪ್ರೀತಿ, ಅದೇ ಒಂದು ಏನು ಹೃದಯಕ್ಕೆ ಪೆಟ್ಟಾಗುತ್ತಲ್ಲ ನೋವು, ಅದನ್ನಂತೂ ಖಂಡಿತವಾಗ್ಲೂ ಸಹಿಸ್ಕೊಳಕ್ಕಾಗಲ್ಲ. ಸೊ ಅದೇ ಒಂದು ಗುಂಗಲ್ಲಿ ಆ ಮೋಸವನ್ನು ಮತ್ತೆ ಮತ್ತೆ ಮಿಲ್ಕ್ ಹಾಕುತ್ತಾ ತುಂಬ ಡಿಪ್ರೆಷನ್ಗೆ ಹೋಗ್ತೀವಿ. ನಾವು ಅಂದ್ಕೊಂಡಿದ್ದ ಕೆಲಸ ಕೂಡ ಯಾವುದು ಮಾಡೋಕ್ಕಾಗಲ್ಲ. ಆಗ ಲೈಫಲ್ಲಿ ಪ್ರೀತಿ ಪ್ರೇಮ ಎಲ್ಲ ಸುಳ್ಳು ಕಂಡ್ರೋ ಮಚ್ಚಲ, ನಂಬಕ್ಕೆ ಹೋಗ್ಬೇಡಿ ನೀವು ಅದನ್ನು ಅನ್ನೋ ಒಂದು ಫಿಲಾಸಫಿ ಹೇಳ್ತೀವಿ. ಸೊ ರೈಟ್ ಅಲ್ವಾ? ಸೊ ನಾನು ಹೇಳೋದು ನಿಮಗೆ, ನಿಮ್ಮ ಅಮೂಲ್ಯವಾದ ಪ್ರೀತಿಯನ್ನು ಕೊಡೋದಕ್ಕೂ ಮುಂಚೆನೇ ಆ ವ್ಯಕ್ತಿ ಸರಿ ಇದ್ದಾರಾ, ನನ್ನ ಪ್ರೀತಿಗೆ ಅವರು ವ್ಯಾಲ್ಯೂಬಲ, ಅಥವಾ ಅವರು ನನ್ನ ಪ್ರೀತಿಯನ್ನು ಒಪ್ಕೊಳ್ತಾರಾ, ಫಸ್ಟ್ ಇದನ್ನು ಥಿಂಕ್ ಮಾಡಬೇಕು, ನೀವು ಯೋಚನೆ ಮಾಡಬೇಕು. ಅವ್ರು ತಿರಸ್ಕರಿಸಿದ್ರ ಪಾಠ ಕಲ್ತು ಅದರಿಂದ ಒಂದು ಪಾಠವನ್ನು ಕಲೀರಿ, ಮತ್ತೆ ನೀವು ಪ್ರೀತಿಯನ್ನು ಯಾವುದೇ ಕಾರಣಕ್ಕೂ ಮಾಡೋಕೆ ಹೋಗ್ಬಿಡಿ ಅಂತ ನಾನು ಹೇಳಲ್ಲ. ಬಟ್ ಅದೇ ತಪ್ಪನ್ನು ಮತ್ತೆ ಮಾಡೋಕೆ ಹೋಗ್ಬಿಡಿ ಅಂತ ನಾನು ಹೇಳ್ತೀನಿ ಗುರು. ಬಟ್ ಇಲ್ಲಿ ನಾನು ಏನು ಹೇಳೋದು ಅಂದರೆ, ಆ ವ್ಯಕ್ತಿಯಿಂದ ನಿಮಗೆ ಪ್ರೀತಿ ಸಿಗಲಿಲ್ಲ, ಬಟ್ ನಿಮ್ಮನ್ನು ಇಷ್ಟಪಡುವಂಥ ವ್ಯಕ್ತಿಗೆ ನೀವು ಯಾವತ್ತೂ ಕೂಡ ಅದೇ ರೀತಿ ತಪ್ಪನ್ನು ಮಾಡೋಕೆ ಹೋಗ್ಬೇಡಿ ಗುರು. ಇದು ನಾನು ಹೇಳ್ತಿರೋದು. ಒಬ್ಬರು ಪ್ರೀತಿ ಸಿಗಲಿಲ್ಲ ಅಂದ್ಬಿಟ್ಟು ಅವ್ರ ಪ್ರೀತಿ ಅಂದರೆ ನಮ್ಮನ್ನು ಇಷ್ಟಪಡ್ತಾ ಇರ್ತಾರಲ್ಲ ಅವ್ರಿಗೆ ನಾವು ತಿರಸ್ಕರಿಸೋದು ಅಥವಾ ಅವ್ರ ಭಾವನೆಗೆ ಧಕ್ಕೆ ಆಗೋ ರೀತಿ ನಾವು ವರ್ತನೆ ಮಾಡೋದು ಸರಿ ಇರಲ್ಲ. ಸೊ ಈ ಅಮೂಲ್ಯವಾದ ಪ್ರೀತಿಯನ್ನು ಯಾವತ್ತೂ ಒಬ್ಬ ವ್ಯಕ್ತಿ ಜೊತೆ ಕೊಡ್ತೀವಿ, ಯಾವಾಗ ನಮ್ಗೆ ಇಷ್ಟ ಇರುವಂಥ ವ್ಯಕ್ತಿ ಜೊತೆ ಬದುಕ್ತೀವಿ, ಆವಾಗಲೇ ಒಂದು ಪ್ರೀತಿ ಅನ್ನೋದು ಸ್ವರ್ಗ ಥರ ಟ್ರೀಟ್ ಮಾಡೋದಕ್ಕೆ ಸಾಧ್ಯ. ಬಟ್ ಇಬ್ಬರು ಕೂಡ ವ್ಯಕ್ತಿನೂ ಇಷ್ಟ ಇಲ್ಲದೆ ಒಂದು ಮಾತಿನಲ್ಲಿ ಕಟ್ಟುಬಿದ್ದು ಭಗ್ನ ಪ್ರೇಮಿಗಳಾಗ್ನಂತೆ ಮದುವೆಯಾಗಿ ಅಥವಾ ಏನಾರ ಒಂದು ಮನೆಯವ್ರ ಮಾತಿಗೆ ಒಪ್ಕೊಂಡು ಸಂಸಾರ ಮಾಡೋಕೆ ಹೋದರೆ ಆ ಸಂಸಾರ ಜೀವನ ಅನ್ನೋದು ನರಕಕ್ಕೆ ಸಮಾನ ಗುರು ಹೇಳೋದಾದರೆ. ಸೊ ಅದಕ್ಕೆ ನಾನು ಹೇಳೋದು, ಈ ಪ್ರೀತಿಯನ್ನು ಸರಿಯಾದ ವ್ಯಕ್ತಿಗೆ ಮಾತ್ರ ಕೊಡಿ ಅಷ್ಟೇ. ಆ್ಯಂಡ್ ಈ ಕತೆ ನಿಮಗೆ ಸ್ಟೋರಿ ಇಷ್ಟ ಆಗಿದ್ದರೆ ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಕೂಡ love you, take care, bye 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 dear, love you.